ಕೈ ಬಿಡ್ಬೇಕು ಅಂತೇಳಿ ಮನವಿ ಮಾಡ್ತೀನಿ.
ದೇವೇಗೌಡ್ರೆ, SC STಗಳು ಸದಸ್ಯರಾಗ್ಬಿಟ್ರೆ ಎಲ್ಲ ಮುಚ್ಚಿಬಿಡ್ತಾವ, ಎಲ್ಲ ಮುಚ್ಚಿಬಿಡ್ತಾವ SC STಗಳು ಸದಸ್ಯರಾದ್ರೆ.
SC ST ಹಾಕ್ಬೇಡಿ ಅಧ್ಯಕ್ಷರೇ, ನಾನು ನಿಮ್ಗೆ ಹೇಳಲಿಕ್ಕೆ ಬಯಸ್ತೀನಿ. ಆ SC ST ಹಿಂದುಳಿದವರು ನಾಮಿನಿ ಮಾಡ್ಬಿಟ್ಟು ಡೈರೆಕ್ಟರ್ ಹಾಕಿದ್ರೆ ವರ್ಷಕ್ಕೊಂದ್ಸಾರಿ ನೀನು ಆಸ್ತಿ ವಿವರ ಘೋಷಣೆ ಮಾಡು ಅಂತ ಹೇಳ್ತಿರಲ್ಲ, ಅವನಿಗೇನು ಗೊತ್ತಿದೆ? ಹೆಬ್ಬೆಟ್ಟು ಹೊತ್ತವ್ರು ಇದ್ದಾರೆ, ಅವ್ರು ತೆಗೆದು ಪ್ರತಿ ವರ್ಷ ಆಸ್ತಿ ಘೋಷಣೆ ಮಾಡು, ಇಲ್ಲದೆ ಇದ್ರೆ ಡಿಸ್ಕ್ವಾಲಿಫೈ, ಡಿಸ್ಕ್ವಾಲಿಫೈ, ಡಿಸ್ಕ್ವಾಲಿಫೈ. ಸರ್ಕಾರ ಸಹಕಾರ ನಿಮ್ದಾ? ಸರ್ಕಾರದ ಹಣ ಕೊಟ್ಟಿದ್ದೀರಾ? ತೋರಿಸಿ, ಎಷ್ಟು ಕೊಟ್ಟಿದ್ದೀರಿ ತೋರಿಸಿ, ಯಾವ ಸಂಘಕ್ಕೆ ಕೊಟ್ಟಿದ್ದೀರಿ ತೋರಿಸಿ ನೋಡೋಣ. ಯಾವ ಸಂಘಕ್ಕೆ, ಯಾವ ಸಂಘಕ್ಕೆ ಸರ್ಕಾರ ಹಣ ಕೊಟ್ಟಿದ್ದೀರಿ ತೋರಿಸಿ, ಯಾವ ಕೊಡಿ, ಎಲ್ಲಿ ಕೊಟ್ಟಿದ್ದೀರಾ ಹಣ ಕೊಟ್ಟಿದ್ದೀರಾ?
ಆಯ್ತು, ಬೆಂಚ್ ಇರಲಿ ನಂದು.
ನೂರಾರು ವರ್ಷದಿಂದ ಸಹಕಾರ ಸಂಘ ಹಣ ಕೊಟ್ಟಿಲ್ಲ. ಶೇರ್ಧನ, ಡಿಪಾಸಿಟ್ ಹಣ, ಸಾಲ ಕೊಡ್ತಾರೆ, ಅದು ಅಭಿವೃದ್ಧಿ ಆಗ್ತಾರೆ ಅವರು. ಇದ್ರ ಮೇಲೆ ಹಾಕ್ಸ್ಕೋಬೇಕು ಕಣ್ಣು ನಿಮ್ಗೆ. ಯಾಕೆ ಕಣ್ಣು? ಸ್ವಾಯತ್ತದ ಸಂಸ್ಥೆಗಳು, ಸ್ವಾತಂತ್ರ್ಯ ಸಂಸ್ಥೆಗಳು ಹಿಂದಿನ ಕಾಲದಿಂದ, ಪುರಾತನ ಕಾಲದಿಂದ ಬಂದು ಸ್ವಾಮಿ, ನೀವು ಒಂದು ವರ್ಷ ಆಗಲಿ ಮೆಂಬರ್ ಆಗಿ ಅನುಭವ ಆಗಲಿ, ಆಮೇಲೆ ಚುನಾವಣೆ ಭಾಗವಹಿಸಿ ಅಂದರೆ ನೀವು ತೆಗೆದು ಈ ತಿಂಗಳು ಸೊಸೈಟಿ ರಿಜಿಸ್ಟರ್ ಮಾಡ್ತೀರಿ, ಅವನ್ನ ವೋಟಿಂಗ್ ರೈಟ್ ಕೊಡ್ತೀರಿ, ಅವನ ಅಧ್ಯಕ್ಷ ಆಗ್ಬೋದು, ಅವ್ನು ಕಂಟೆಸ್ಟ್ ಮಾಡ್ಬೋದು. ಸಹಕಾರ ಸಂಘಗಳು ಈಗಲೇ ಕುಂಠಿತ ಆಗಿದ್ದಾವೆ. ಈ ಉದಾರೀಕರಣ, ಜಾಗತೀಕರಣ ಜಾರಿ ಬಂದ್ಮೇಲೆ ಕಂಪನಿಗಳು ಬಂದ್ಬಿಟ್ಟು ಯಾವ್ಯಾವ ಸೊಸೈಟಿಲಿ ಪಡಿತಾರೆ ಅವರೇ ನಿಂತ ಇದ್ರು, ಉಪಕರಣ ಅವರೇ ನಿಂತಿದ್ರು. TAPCMSಗಳು ಅರ್ಧ ಮುಳುಗೋಗವೆ. ಫೀಲ್ಡ್ ಮ್ಯಾನ್ ಷಡಾಕ್ಷರಿ ಇಲ್ಲಿ ಅವರೇ, ಅಲ್ಲಿ BS Vishwanath ಇದ್ರು. ನಬಾರ್ಡಿಂದ ತೋಟಗಾರಿಕೆ ಆಗಿರೋದು ಅದರಿಂದ, ತೆಂಗು ತೋಟಗಾರಿಕೆ ಇವತ್ತು ರೈತರು ಉಳಿದಿರೋದು ಅದರಿಂದ. ಇಂಥ ಒಂದು ಸ್ಥಿತಿಲಿರ್ತಕ್ಕಂಥ ಸಂಸ್ಥೆನ ಬೆಳೆಸೋದ್ಬಿಟ್ಟು ಪೂರಕವಾಗಿರ್ಬೇಕೇ ಹೊರತು ಸರ್ಕಾರ ಯಾವತ್ತೂ ಕೂಡ ಕೆಲವೊಂದು ಮಾಡಿದ್ರೆ ನಾನು ಸ್ವಾಗತ ಮಾಡ್ತೀನಿ, ಕೆಲವರು ಮೆಂಬರೇ ಮಾಡ್ಕೊಳ್ಳಿಲ್ಲ ಯೂನಿಯನ್ಗಳಲ್ಲಿ ಮಾಡಬೇಕು ಅಂತ ಮಾಡಿದ್ದೀರಿ, ಕೆಲವನ್ನ ನಾನು ಅಭಿನಂದಿಸ್ತೀನಿ ಅದಕ್ಕೆಲ್ಲ. ಆದರೆ ಈ ರೀತಿ ಸರ್ಕಾರ ಸಹಕಾರನೇ ಬೇರೆ, ಸರ್ಕಾರನೇ ಬೇರೆ.
ಓಕೆ
ಸರ್ಕಾರ ಅಂತ ತಿಳ್ಕೊಂಡು ನೀವು KH Patil ಜೊತೆಯವ್ರು, ನಾನು KH Patil Reddy Congress, ಅವ್ರ ಪುತ್ತೂರು HK ಪಾಟೀಲ್ರು, ಇವು BS Vishwanath ಬಿಟ್ರೆ ಇಂಟರ್ನ್ಯಾಷನಲ್ ಲೀಡರ್ ನೀವು. ನೀವು ಈ ರೀತಿ ಕಾನೂನು ಮಂತ್ರಿಯಾಗಿ ಈ ರೀತಿ ಕಾನೂನು ಪರಿಸ್ಥಿತಿ ತಂದ್ರೆ ರಾಜ್ಯ ಜನ ಏನಾಗಬೇಕು ಸ್ವಾಮಿ? ಅನುಭವ ಇಲ್ಲ.
ಓಕೆ
ತೋಟಗಾರಿಕೆ ಸಹಕಾರ ಸಂಘ ಅದೇ, ಯಾರು ತೋಟಗಾರಿಕೆ ಮಾಡ್ತಾರೆ ಅವನು ತೋಟಗಾರಿಕೆ ಸಂಘ ಮಾಡ್ತಾನೆ, ಹೌಸಿಂಗ್ ಸೊಸೈಟಿ ಮಾಡ್ತಾನೆ, ಯಾರು ಸೈಟ್ಗಳು ಮಾಡ್ತಾರೆ ಲೇಔಟು ಅವ್ರು ಮಾತ್ರ ಸದಸ್ಯರಾಗ್ತಾರೆ, ಅವ್ರು ಮಾತ್ರ ಸದಸ್ಯರಾಗ್ತಾರೆ. ನೀವೇನು ಗೊತ್ತಿಲ್ಲದೆ ಇರೋರ್ನ ಏನೇನೋ ತಂದು ಸರ್ಕಾರ ಅಂತ ಮಾಡಿ ಮುಚ್ಚಿಬಿಡಿ, ಮುಚ್ಚಿಬಿಡಿ, ಮುಚ್ಚಿಬಿಡಿ ಸರ್ಕಾರನ.
ಓಕೆ ಬಾಲಕೃಷ್ಣ.
ನಿಮ್ಗೆ ಬರೆದು ಬಿಡಿ, ಇತಿಹಾಸದಲ್ಲಿ ಬರೆದು ಬಿಡಿ, ಕ್ಲೋಸ್ ಮಾಡಿ. ಹಿಂಗ್ ಮಾಡೋ ಬದಲು ಕ್ಲೋಸ್ ಮಾಡಿಬಿಡಿ, ದಯವಿಟ್ಟು ಕ್ಲೋಸ್ ಮಾಡಿ. ನಿಮ್ಗೆ ನಮಸ್ಕಾರ ಮಾಡ್ತೀವಿ ಸ್ವಾಮಿ. ಸಹಕಾರ ಕ್ಷೇತ್ರ ಬರ್ದ್ಬಿಡ್ಲಿ. ಏನು ಈ ಕಾಂಗ್ರೆಸ್ ಸರ್ಕಾರ ಬಂದು ಸಹಕಾರ ಯಾರ್ಯಾರು ಉಳಿಸಿದ್ರು, ನೆಹರು, ಲಾಲ್ ಬಹದ್ದೂರ್ ಶಾಸ್ತ್ರಿ ಯಾರ್ಯಾರು ಉಳಿಸಿದ್ರು, ಅವ್ರಿಗೆ ಇತಿಹಾಸ ಕೊಟ್ಟಿದ್ರು, ಅದನ್ನ ನಾವು ತೆಗೆದಿದ್ದೀವಿ ಅಂತ ಇತಿಹಾಸದ ಪುಸ್ತಕದಲ್ಲಿ ಬರೆದ್ಬಿಟ್ಟು ದಯವಿಟ್ಟು ನಿಮ್ ಕೈ ಬಿಡ್ಬೇಕು ಅಂತೇಳಿ ಮನವಿ ಮಾಡ್ತೀನಿ.
ಅಲ್ಲ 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 ದೇವೇಗೌಡ್ರೆ, SC STಗಳು ಸದಸ್ಯರಾಗ್ಬಿಟ್ರೆ ಎಲ್ಲ ಮುಚ್ಚಿಬಿಡ್ತಾವ, ಎಲ್ಲ ಮುಚ್ಚಿಬಿಡ್ತಾವ SC STಗಳು ಸದಸ್ಯರಾದ್ರೆ.
SC ST ಹಾಕ್ಬೇಡಿ ಅಂತ ಹೇಳಿದಿರಾ?
ಹಾ, ಮತ್ತೆ
ಅಧ್ಯಕ್ಷರೇ,
ಎಲ್ಲ SC STಗಳ ಸದಸ್ಯರಾದ್ರೆ ಮುಚ್ಚಿಬಿಡ್ತಾವ?
ಮಾತಾಡ್ತಕ್ಕಂತ ಎಲ್ರು ಕೂಡ ಒಂದ್ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ರೆ
ಆನ ನೀವು ಮತ್ತೆ ಮಾತಾಡಿ, ನೀವು ಅವ್ರಿಗೆ ಕೌಂಟರ್
ಸರ್, ಎಲ್ಲ
ಎಲ್ರು ಕೂಡ
ಮಾತಾಡಬೇಡಿ.
ಎಲ್ಲ ಎಲ್ಲ ಸಂಘ ಸಂಸ್ಥೆಗಳ
ಒಂದೇ
ಆಯ್ತು, ನೀವು ಮತ್ತೆ
ಸಹಕಾರ ಸಂಘ ಮುಚ್ಚಿಬಿಡ್ತಾವ?
ಕೋಮ್ನವರಾಗದೆ ಬೇರೆ ಬೇರೆ ಹಿಂದುಳಿದವ್ರಿಗೂ
ಮಾತಾಡಿ.
ಅವಕಾಶ ಕೊಡಿ ಸ್ವಾಮಿ, ಅವಕಾಶವನ್ನು.
ದಲಿತರಿಗೂ ಮಾತಾಡ್ಲಿಕ್ಕೆ ಅವಕಾಶ ಕೊಡಿ.
ಒಳ್ಳೆ ಬಿಲ್ ತಂದಿದ್ದಾರೆ, ಅದ್ರ ಬಗ್ಗೆ ಮಾತಾಡ್ಬಿಟ್ಟು
ಇದು ಮೀಸಲಾತಿ ವಿಚಾರಕ್ಕೆ ಸಂಬಂಧಪಟ್ಟ ವಿಚಾರ.
ಆಯ್ತು, ಅವ್ರು
SC STಗಳು
ನೀವು ಯಾರನ್ನ ಮಾತಾಡ್ಲಿಕ್ಕೆ ಹೇಳ್ತಾ ಇದ್ದೀರಾ
ನೀವ್ಯಾಕೆ ಮಾತಾಡ್ತೀರಿ?
ಸಂಘ ಸಂಸ್ಥೆಗಳು ಮುಚ್ಚಿಬಿಡ್ತಾವ?
ಅವರೆಲ್ಲ ಒಂದೇ ಕೋಮ್ನವ್ರು ಆಗ್ತಾ ಇದ್ದಾರೆ.
ಈಗ ಅಧ್ಯಕ್ಷರೇ,
ಮತ್ತೆ ನೀವು ಮಾತಾಡೋದು ಹಂಗೆ
ಎಲ್ಲಾ ಕೋಮ್ನವ್ರಿಗೂ
ಚರ್ಚೆಗೆ ಅವ್ರು ಕೊಟ್ಟಿದ್ರು, ಅವ್ರ
ನೋಡಿ,
ಅವಕಾಶ ಕೊಡಿ,
ಯಾಕೆ ಮಾತಾಡ್ಬೇಕು?
ಮಾಡಿ ಅಂತ ಹೇಳಿ.
ಕೊಡಿ ಮಾತಾಡ್ತೀನಿ
ಶಿವರಾಜ್ ಅವ್ರು ಮತ್ತೆ ಮಾತಾಡಿ, ನೀವು ಮತ್ತೆ
ಯಾಕೆ ಅವ್ರ ಯಾಕೆ ಮಾತಾಡ್ಬೇಕು?
ಸರ್, ಏನ್ ಸಂದೇಶ
ಎಲ್ಲ ಕೋಮ್ನವ್ರಿಗೂ ಅವಕಾಶ ಕೊಡಿ.
ಮಾತಾಡಿ
ಕೊಡ್ತೀರಿ ಸರ್? SC STಗಳಿಗೆ ಸಂಘ ಸಂಸ್ಥೆಗಳಿಗೆ
ಆಯ್ತು, ಮತ್ತೆ ನೀವು ಮಾತಾಡಿ, ಅವ್ರು
ಬಿಜೆಪಿ
ನಮ್ಮನೆ ಅಂತಂದ್ರೆ
ಮಾತಾಡಿ.
ಆದ ನಂತರ ಮಾತಾಡಿ.
ಮುಚ್ಚಿಬಿಡ್ತಾವ ಏನರ್ಥ?
ನೆಕ್ಸ್ಟ್
ದಲಿತ ವಿರೋಧಿ
ದಲಿತರಿಗೆ ಅವಕಾಶ ಕೊಟ್ರೆ ಮುಚ್ಚಿಬಿಡ್ತಾವ?
ನೀವೇ ದಲಿತ ವಿರೋಧಿ, ನೀವೇ
ಮುಚ್ಚಿಬಿಡ್ತಾವ? ದಲಿತರಿಗೆ ಅವಕಾಶ ಕೊಟ್ರೆ ಮುಚ್ಚಿಬಿಡ್ತಾವ?
ಶಿವರಾಜ್
ಸಂವಿಧಾನ ಓದ್ತೀರಿ, ನೀವು
ಅದು ಮುಚ್ಚಿಬಿಡ್ತಾವ?
ತಂಗಡಿ ಅವರೇ,
ದಲಿತ ವಿರೋಧಿ.
ಅವ್ರು ಹೇಳ್ದಾರ ಮಾತ್ರ ನೀವ್ ಯಾಕೆ ಹೇಳ್ತೀರಿ?
ಆನಂದ್, ಯಾಕೆ
ಅವ್ರು ಹೇಳಲಿಲ್ಲ
ಅಲ್ಲ ರೀ, ನೋ ನೋ ನೋ
ನಿಮ್ಗೆ ಏನ್ ಅರ್ಥ ಆಗ್ತದೆ?
ಸರ್,
ನೋಡಿ, ನಾನು ಒಬ್ಬ
ಏನ್ ಯಾಕೆ ಅರ್ಥ?
ಅವ್ರು ಹೇಳಲಿಲ್ಲ, ಅವ್ರು ಹೇಳಲಿಲ್ಲ ಆ ರೀತಿ.
ಯಾಕೆ ಕೂತ್ಕೊಳ್ಳಿ, ಯಾರಿಗೆ ಅರ್ಥ ನೀವು ಮಾತಾಡುದು?
ನೀವು ನಾನೊಬ್ಬ ದಲಿತ ಸಮುದಾಯದಿಂದ
ಯಾರಿಗೆ ಅರ್ಥ ಆಗುದಿಲ್ಲ? ಸ್ವಲ್ಪ
ನೋ ನೋ ನೋ,
ಬಂದವನು, ನೀವು
ಕೂತ್ಕೊಳ್ಳಿ, ಮತ್ತೆ ಮಾತಾಡಿ.
ಹಾಗಂತ
ಸಂಸ್ಥೆ ಇದ್ರೆ
ನೀವು ಮಾತಾಡುವಾಗ
ಹೇಳಲಿಲ್ಲ.
ಸಮುದಾಯದಿಂದ ಬಂದ್ರೆ ದಲಿತರು
ಮಾತಾಡಿ ಇವ್ರೆ,
ದಲಿತನ
ನಿಮ್ಗೆ ನಾಮಿನೇಟ್ ಆಗ್ಬಿಟ್ರೆ
ನೀವು
ಹಾಕಬೇಡಿ ಅಂತ ಯಾರು ಹೇಳಿಲ್ಲ.
ಮುಚ್ಚಿಬಿಡ್ತಾವ?
ಮಾತಾಡುವಾಗ ಮಾತಾಡಿ, ಯಾರಿಗೆ ಅರ್ಥ ಆಗ್ತದೆ?
ಸಂಸ್ಥೆ
ಮುಚ್ಚಿಬಿಡ್ತಾವೆಲ್ಲವು?
ಆಯ್ತು, ಕೂತ್ಕೊಳ್ಳಿ ಈಗ.
ಏನ್ ಹಂಗಂದ್ರೆ
ಜಾಸ್ತಿ ಮಾಡಿ ಚುನಾವಣೆಯಲ್ಲಿ ಬರ್ಲಿ,
ಸ್ವಾಮಿ,
ನೀವೇನು ಪದೇ
ಶಿವರಾಜ್,
ಈಗ ಬರ್ತಾ
ಪದೇ
ಸಂಸ್ಥೆಗಳು
ಇದಾರಲ್ಲ.
ನೀವು ಒಳ್ಳೊಳ್ಳೆಯವ್ರನ್ನ ಆಯ್ಕೆ ಮಾಡಿ, ಅದ್ರಾಗ ಒಳ್ಳೊಳ್ಳೆಯವ್ರಿಗೆ ಅವಕಾಶವನ್ನು ಕೊಡಿ ಅಂತ ಹೇಳಿ.
ದಲಿತರು ಮಾಡುತ್ತೆ, ದಲಿತರು ಮಾಡುತ್ತೆ, ದಲಿತ ವಿರೋಧಿ ಮಾಡಿಲ್ಲ. ರಾಜಕೀಯ ಮಾಡ್ಬೇಡ್ರಿ, ರಾಜಕೀಯ ಮಾಡ್ಬೇಡ್ರಿ, ರಾಜಕೀಯ ಮಾಡ್ಬೇಡ್ರಿ, ರಾಜಕೀಯ ಬೇಡ,
ಆದ್ರೆ ಅದನ್ನ ಬಿಟ್ಟು ನೀವು ಸಂಘ ಸಂಸ್ಥೆಗಳು SCಗಳು ಬಂದ್ಬಿಟ್ರೆ ಮುಚ್ಚಿಬಿಡ್ತಾವ ಸಹಕಾರಿ ಸಂಘ ಅಂತಂದ್ರೆ ಎದಕ್ಕೆ?
ಶಿವರಾಜ್,
ಅನ್ಯಾಯ.
ಯಾಕೆ SCಗಳಿಗೆ ಯಾರು ಇಲ್ವಾ?
ಸುಮ್ಮನೆ ಹೇಳಲಿಲ್ಲ ಸರ್,
ರಾಜಕೀಯ ಬೇಡ, ರಾಜಕೀಯ ಬೇಡ
ಚರ್ಚೆ ಬೇಡ, ಯಾಕೆ
ಯಾರು
ಅಂತ
ಮಾತಾಡ್ತೀರಿ ನೀವು?
ಹೇಳಲಿಲ್ಲ,
ದಲಿತ ವಿರೋಧಿ
ಆಯ್ತು, ನೀವು ಕೂತ್ಕೊಳ್ಳಿ,
ಅವ್ರು ಸುಮ್ಮನೆ ಅಪಾರ್ಥ ಮಾಡ್ಕೊಂಡ್ರು.
ದಲಿತ ನೀವು
ಅರಗ ಜನದವ್ರು ಕೂತ್ಕೊಳ್ಳಿ.
ಅದೇ ಹೆಂಗ್ರಿ?
ರಾಜಕೀಯ ಮಾಡ್ತೀರಿ, ರಾಜಕೀಯ ಸಹಕಾರ ಕ್ಷೇತ್ರ
ಶಿವರಾಜ್,
ಮಾನ್ಯ
ಮಾಡಿ
ಆಯ್ತು, ಹೇಳ್ತಾ ಹೊಡ್ರೆ.
ಅಧ್ಯಕ್ಷರೇ,
ಸಹಕಾರಿ ಕ್ಷೇತ್ರದ ಯಾಕೆ ದಲಿತರು ಇರ್ಬಾರ್ದಾ?
ಅಲ್ಲಿ ಎಲ್ಲ ಉದ್ಧಾರ ಆಯ್ತವ್ರೆ.
ಯಾಕೆ ದಲಿತರು ಇರ್ಬಾರ್ದಾ?
ಅಲ್ಲಿ ನಿಗಮಗಳೇ ಇಲ್ಲ, ಅಲ್ಲಿಂದ ಉದ್ಧಾರ ಆಯ್ತಾ ಇದ್ರು.
ಮತ್ತೆ ಈಗ ಅವ್ರು ಏನ್ ಮಾತಾಡ್ತಾರೆ? ದಲಿತರು ಬಂದ್ಬಿಟ್ರೆ ಮುಚ್ಚಿಬಿಡ್ತಾವ ಏನಂಗಂದ್ರೆ?
ದಲಿತರು ಮಾಡ್ಬೇಡ ಅವ್ರೆ, ಮಾಡ್ಬೇಡ ಅಂತ
ತನ್ರಿ, ಒಳ ಮೀಸಲಾತಿ ಹೇಳ್ತಾ ಇದಾರಲ್ಲ, ತನ್ರಿ, ಒಳ ಮಾಡಿ.
ಅದನ್ನು ಮಾಡ್ತೀವಿ,
ಮಾಡ್ಬೇಡ ಅಂತ
ಆಯ್ತು
ಅದನ್ನು ಮಾಡ್ತೀವಿ.
ಯಾಕೆ ಪೆಂಡಿಂಗ್ ಇಟ್ಕೊಂಡಿದ್ದೀರಾ?
ನೋಡಿ,
2 ವರ್ಷದಿಂದ ಯಾಕೆ ಪೆಂಡಿಂಗ್
ಮಾಡ್ಬೇಡ ಅಂತ ಅವ್ರೆ.
ನಮಗೆ ಎಲ್ಲದೂ ಇದೆ ಕಮಿಟ್ಮೆಂಟ್.
ಇಟ್ಕೊಂಡಿದ್ದೀರಾ?
ನೀವೇ ದಲಿತ ವಿರೋಧಿಗಳು, ನೀವು
ತಂದ್ರಿ, ತರ್ರಿ ತರ್ರಿ.
ಕಾಂಗ್ರೆಸ್ ಪಕ್ಷಕ್ಕೆ, ಸಿದ್ದರಾಮಯ್ಯನವರಿಗೆ ಎಲ್ಲ
ದಲಿತರ ಹೆಸರು ದಲಿತರು
ಅದಾವಾಗ ಯಾರು ಇರಲ್ಲ, ಪತ್ತೆ
ಕಮಿಟ್ಮೆಂಟ್ ಇದೆ, ಎಲ್ಲ ಮಾಡ್ತೀವಿ,
ಮೋಸ ಮಾಡೋರು,
ಇರಲ್ಲ, ಆ ಸುದ್ದಿನೇ ಎತ್ತಲ್ಲ.
ಅದನ್ನು ಮಾಡ್ತೀವಿ.
ದಲಿತರ ಹೆಸರು ಹೇಳಿ,
ಆಯ್ತು, ತಂಗಡಿಗೆ
ನಿಮಗೆ ಏನಾದ್ರೂ ಸಂಬಂಧ?
ದಲಿತರ ಹೆಸರು ಹೇಳಿ ದಲಿತರು ಮೋಸ ಮಾಡೋರು ನೀವು.
ಒಳ ಮೀಸಲಾತಿನೂ ಸಂಬಂಧ ಇಲ್ಲ, ದಲಿತರು ಸಂಬಂಧ ಇಲ್ಲ, ನಿಮ್ಗೆ ಯಾರು ಸಂಬಂಧನೇ ಇಲ್ಲ.
ನಾವೇ ತಂದಿದ್ದು, ನಾವೇ ತಂದಿದ್ದು ಒಳ ಮೀಸಲಾತಿ ನಾವೇ ತಂದಿದ್ದು,
ದಲಿತರಿಗೆ
ತಂಗಡಿಗೆ ಅವರೇ,
ನೀವೆಲ್ಲ ತಂದಿದ್ದು.
ಸಂಬಂಧ ಸರ್?
ಆಯ್ತು
ವಿರೋಧ ಮಾಡಿದ್ರಿ ನೀವೆಲ್ಲ.
ಒಂದು ಮಾನ್ಯ ಸಭಾಪತಿಗಳೇ, ಅಧ್ಯಕ್ಷೆ, SCಗಳನ್ನ ನೀವು
ಹೇಳಿದ್ರಿ, ನೀವು ವಿಷಯ ಹೇಳಿದ್ರಿ.
ಅಧ್ಯಕ್ಷರೇ, ಅಧ್ಯಕ್ಷರೇ, ಇಲ್ಲಿ ಅವ್ರು ಮಾತಾಡಕ್ ಕೊಡ್ಬೇಡಿ.
ಏನಾದ್ರೂ ಅದನ್ನ ಬದಲಾವಣೆ ಮಾಡ್ಲಿಕ್ಕೆ ಹೇಳಿ. ಅದನ್ನ ಬಿಟ್ಟು ನೀವು
ಆಯ್ತು, ಅಲ್ಲ,
ಬಿಲ್ ತಂದವರು
SCಗಳನ್ನ ತಂದ್ರೆ ಮುಚ್ಚಿಬಿಡ್ತಾವ
ನೀವು
ಪಾಟೀಲ್ರು,
ಮುಚ್ಚಿಬಿಡ್ತಾವ ಅಂತಂದ್ರೆ ಏನರ್ಥ?
ಮಾತಾಡಿದ್ರಲ್ಲ ಶಿವರಾಜ್,
ಅಧ್ಯಕ್ಷ ಅವ್ರ್ಯಾಕೆ ಮಾತಾಡ್ಬೇಕು?
ಕೇವಲವನ SCಗಳು?
ಶಿವರಾಜ್.